ಮತ್ತೆ ಆಪರೇಷನ್ ಸಿಂಧೂರ್ ಶುರು ಮಾಡುತ್ತಾ ಭಾರತ? ಪಾಕಿಸ್ತಾನಕ್ಕೆ ನಡುಕ. ನವೆಂಬರ್ 10, 2025ರಂದು ದೆಹಲಿಯ ಕೆಂಪುಕೋಟೆ ಬಳಿ ನಡೆದ ಭಯೋತ್ಪಾದಕ ದಾಳಿಯ ಹೊಣೆಯನ್ನು ಜೆಇಎಂ ಹೊತ್ತುಕೊಂಡಿದೆ ಅಂತ ವಿಶ್ವಸಂಸ್ಥೆಯ ವಿಶ್ಲೇಷಣಾತ್ಮಕ ಬೆಂಬಲ ಮತ್ತು ನಿರ್ಬಂಧಗಳ ಮೇಲ್ವಿಚಾರಣಾ ತಂಡದ 37ನೇ ವರದಿಯು ದೃಢಪಡಿಸಿದೆ. ನಿಷೇಧಿತ ಸಂಘಟನೆಗಳು ನಿಷ್ಕ್ರಿಯವಾಗಿವೆ ಅಂತ ಪಾಕಿಸ್ತಾನ ನಾಟಕ ಮಾಡ್ತಾ ಇದ್ರೂ ಸಹ ಉಗ್ರ ಗುಂಪಿನ ಕಾರ್ಯಾಚರಣೆಯ ಸ್ಥಿತಿಯ ಬಗ್ಗೆ ಜಾಗತಿಕ ಭಿನ್ನಾಭಿಪ್ರಾಯ, ಹೊಸ ಭಯೋತ್ಪಾದಕ ಚಟುವಟಿಕೆಯು ಮುನ್ನೆಲೆಗೆ ಬಂದಿದೆ. ಪ್ರಾದೇಶಿಕ ಭದ್ರತೆಗೆ ಗಂಭೀರ ಪರಿಣಾಮಗಳನ್ನು ಬೀರುವ ಪ್ರಮುಖ ಬಹಿರಂಗಪಡಿಸುವಿಕೆಯಲ್ಲಿ ವಿಶ್ವಸಂಸ್ಥೆಯು ವಿಶ್ಲೇಷಣಾತ್ಮಕ ಬೆಂಬಲ ನಿರ್ಬಂಧಗಳ ಮೇಲ್ವಿಚಾರಣಾ ತಂಡದ 37ನೇ ವರದಿಯು ಕಳೆದ ವರ್ಷ ನವೆಂಬರ್ 10ರಂದು ದೆಹಲಿಯ ಕೆಂಪುಕೋಟೆ ಬಳಿ ನಡೆದ ಮಾರಕ ದಾಳಿಗೆ ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಸಂಘಟನೆ ಜೈಷ್ ಎ ಮೊಹಮ್ಮದ್ನ ಸಂಬಂಧವನ್ನ ಹೊಂದಿದೆ ಅಂತ ಹೇಳಿದೆ. ಈ ಸಂಶೋಧನೆಗಳು ಐಎಸ್ಐಎಲ್, ಅಲ್ ಖೈದಾ ಮತ್ತು ಸಂಬಂಧಿತ ಘಟಕಗಳ ವಿರುದ್ಧದ ಕ್ರಮಗಳನ್ನು ಮೇಲ್ವಿಚಾರಣೆ ಮಾಡುವ ಭದ್ರತಾ ಮಂಡಳಿಯ 1267 ನಿರ್ಬಂಧಗಳ ಸಮಿತಿಗೆ ನಿರ್ಣಯ 2734ರ ಅಡಿಯಲ್ಲಿ ಸಲ್ಲಿಸಲಾದ ಯುಎನ್ ವಿಶ್ಲೇಷಣಾತ್ಮಕ ಬೆಂಬಲ ಮತ್ತು ನಿರ್ಬಂಧಗಳ ಮೇಲ್ವಿಚಾರಣಾ ತಂಡದ 37ನೇ ವರದಿಯ ಭಾಗವಾಗಿದೆ. ವರದಿಯು ಸಂಘಟನೆಯೊಳಗಿನ ಸಾಂಸ್ಥಿಕ ಬೆಳವಣಿಗೆಯನ್ನ ಸಹ ಗಮನಿಸಿದೆ. ವಿಶ್ವಸಂಸ್ಥೆಯಿಂದ ಭಯೋತ್ಪಾದಕ ಅಂತ ಘೋಷಿಸಲ್ಪಟ್ಟ ಜೆಇಎಂ ಮುಖ್ಯಸ್ಥ ಮಸೂದ್ ಅಜರ್ ಕಳೆದ ವರ್ಷ ಅಕ್ಟೋಬರ್ 8ರಂದು ಮಹಿಳೆಯರಿಗೆ ಮಾತ್ರ ಪ್ರತ್ಯೇಕ ಘಟಕವನ್ನು ರಚಿಸುವುದಾಗಿ ಘೋಷಿಸಿದ್ನು. ಇದೀಗ ಈ ವರದಿ ಬೆನ್ನಲ್ಲೇ ಮತ್ತೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮುಂದುವರಿಯುತ್ತಾ ಅನ್ನುವ ಅಭಿಪ್ರಾಯ ಮುನ್ನೆಲೆಗೆ ಬಂದಿತ್ತು. ಪಹಲ್ಗಾಮ್ ದಾಳಿಯ ನಂತರ ಭಾರತ ಪಾಕ್ ವಿರುದ್ಧ ಆಪರೇಷನ್ ಸಿಂಧೂರ್ ಕೂಡ ನಡೆಸಿತ್ತು. ನಂತರ ಈ ಆಪರೇಷನ್ ನಿಂತಿಲ್ಲ, ಸದ್ಯಕ್ಕೆ ಬ್ರೇಕ್ ಅಷ್ಟೇ. ಪಾಕಿಸ್ತಾನ ಮತ್ತೆ ತನ್ನ ಹುಚ್ಚಾಟ ಆರಂಭಿಸಿದರೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮುಂದುವರಿಸುವುದಾಗಿ ಭಾರತ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.